ಹಾಯ್, ನಮಸ್ತೆ. ಇದು ಕೆಲವೊಬ್ಬರಿಗೆ ಸಿಟಿಲೇ ಹುಟ್ಟಿ ಸಿಟಿಲೇ ಬೆಳೆದು ಹಳ್ಳಿ ಜೀವನ ಗೊತ್ತಿಲ್ಲದೆ ಇರೋರಿಗೆ ಈ ವಿಡಿಯೋ. ಎಲ್ರಿಗೂ ಅಲ್ಲ, ಯಾರು ಹಳ್ಳಿ ಜೀವನ ಗೊತ್ತಿಲ್ಲ ಅವರಿಗೆ. ಹಾಗೆಯೇ ಕೆಲವೊಬ್ಬರು ನೋಡ್ತಿರ್ಬೋದು, ಸಿಟಿಗೆ ಹೋಗ್ಬಿಟ್ಟು ಸೂಪರ್ ಮಾರ್ಕೆಟಲ್ಲಿ ಹೋಗ್ಬಿಟ್ಟು Balck eye pea, I mean ಅಲಸಂದೆ ಕಾಳು, ತಣ್ಣಿ ಕಾಳು ಈ ಥರದನ್ನ ಎಲ್ಲ ಕೊಂಡ್ತಿರಲ್ಲ, ತಗೋತೀರಾ, ತಿಂತೀರಾ, ಅದರ ವಡೆ ಮಾಡ್ತೀರಾ, ಮತ್ತು ಸಾಂಬಾರು ಮಾಡ್ಕೋತೀರಾ, ಮತ್ತು ಪಲ್ಯ ಮಾಡ್ಕೋತೀರಾ. ಸೊ ಅದು ಯಾವ ರೀತಿ ಬೆಳೆಯುತ್ತೆ ಗೊತ್ತಾ? ಅದು ಹಳ್ಳಿ ಜನ ಗೊತ್ತಿರುತ್ತೆ, ತುಂಬ ಜನಕ್ಕೆ ಬೆಳೆಯೋರು ಗೊತ್ತಿರುತ್ತೆ, ಅದ್ರ ಪಕ್ಕ ರೈತರಿಗೆ ಗೊತ್ತಿರುತ್ತೆ. ಸೊ ಬನ್ನಿ, ಅದು ಗಿಡ ತೋರಿಸ್ತೀನಿ, ನೋಡ್ತೀರಾ ನನ್ನ ಹಿಂದೆ ಯಾವ ರೀತಿ ಇದೆ ಗಿಡ. ನೀವು ಹೆಂಗೆ ಅಂಗಡಿಗೆ ಹೋಗ್ಬಿಟ್ಟು ಚಾಕ್ಲೇಟ್ ತೊಗೊಂಡು ಚಾಕ್ಲೇಟ್ನ ಕವರ್ ಬಿಡಿಸ್ಬಿಟ್ಟು ಚಾಕ್ಲೇಟ್ ತಿಂತೀರಾ, ಸೊ ಹಾಗೇನೆ ಇಲ್ಲಿ ನಾವು ಇದನ್ನ ಗಿಡದಿಂದ ಬಿಡಿಸ್ಬಿಟ್ಟು ಅದನ್ನು ಕಾಯಿನ ತಗೊಂಡು ಒಣಗಿಸಿ ಅದಾದಮೇಲೆ ಕಾಳನ್ನ ಕಾಳು ಬಂದಿದ್ದನ್ನ ಮಾರಬೇಕು. ನಮ್ಗಾದಷ್ಟು ಮಡಿಕೊಂಡು ಮಿಕ್ಕಿದ್ದನ್ನು ಸಿಟಿಗೆ ಮಾರ್ತೀವಿ. ನೀವೇನು ಹಂಗೆ ಸೂಪರ್ ಮಾರ್ಕೆಟಲ್ಲ ಇಲ್ಲ ಎಲ್ಲಾರ ಹೋಗ್ಬಿಟ್ಟು ತಗೋತೀರಾ ಒಳ್ಳೆ ಆರ್ಗ್ಯಾನಿಕ್ಕು ಅಂತೆಲ್ಲ. ಸೊ ಅದಕ್ಕಿಂತ ಬೆಸ್ಟ್ ಆರ್ಗ್ಯಾನಿಕ್ ಎಲ್ಲಿ ಗೊತ್ತಾ? ರೈತರ ಹತ್ರ ಸಿಗುವಂಥದ್ದು. ನೋಡಿ, ರೈತರ ಹತ್ರ ಬೆಳೆದ್ಬಿಟ್ಟು ನಾವು ಇದಕ್ಕೆ ಯಾವುದೇ ಥರದ ಕೆಮಿಕಲ್ ಹಾಕಲ್ಲ, ಏನೂ ಹಾಕಲ್ಲ. ಇದನ್ನ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಕಾಳನ್ನ ಏನು ಮಾಡ್ತೀವಿ ಅಂದರೆ ತಗೋಗ್ಬಿಟ್ಟು ಮಾರ್ತೀವಿ. ಮಾರಿದಾಗ ಏನಾಗುತ್ತೆ, ಅವ್ರು ಕೆಡಬಾರ್ದು ಅಂದ್ಬಿಟ್ಟು ಅಲ್ಲಿ ಕೆಮಿಕಲ್ ಮಿಕ್ಸ್ ಮಾಡ್ಬೋದೇನೋ ಗೊತ್ತಿಲ್ಲ. ಬಟ್ ಆದರೆ ಒಂದು ಎರಡು ಗಂಟೆ ಕೂಡ ಈ ಕಾಳು ಇಟ್ಕೋಬೋದು. ಒಣಗಿ ಒಣಗಿರೋ ಕಾಳನ್ನ ಹುಳ ಆಗಲ್ಲ. ಕೆಲವೊಂದು ಹುಳ ಆಗ್ಬಿಡ್ತವೆ, ಸಣ್ಣ ಹುಳ. ನೋಡಿ, ಬನ್ನಿ ನೋಡಿ, ಇದೇ ಆ ಗಿಡ, ಅಲಸಂದೆ ಗಿಡ, ಬ್ಲ್ಯಾಕ್ I ಪಿಯಾ. ಸೊ ಬನ್ನಿ, ಒಂದೆರಡು ಕಾಡ ಕಾಳು ಹಿಡಿತೀನಿ. ನೋಡಿ, ಈ ಥರ ಇರುತ್ತೆ ಒಳಗಡೆ ಕಾಳು, ಕಾಣಿಸ್ತಿದ್ಯಾ? ನೋಡಿ ಕಾಳು. ಈ ಥರದನ್ನ ಒಣಗಿಸ್ಬಿಟ್ಟು ನಾವು ಬೆಳೆಯೋದು, ಬೆಳಿಬೇಕು. ಇದನ್ನ ಸಿಟಿಗೆ ಮಾರಬೇಕಾಗಿರೋದು. ಸೊ ನೋಡ್ತಿರ್ಬೋದು, ಇದೇ ಗಿಡ, ಅಲಸಂದೆ ಗಿಡ. ಇದು ಕೆಲವರಿಗೆ ಗೊತ್ತಿರಲ್ಲ ಅಷ್ಟೇ, ಸುಮ್ಮ ಇರಲಿ ಅಂತ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಕೆಲವರು ಅಲಸಂದೆ ಗಿಡ, ತಣ್ಣಿ ಗಿಡ, ಹುರುಳಿ ಗಿಡ, ಹುರುಳಿ ಕಾಳು, I mean horse gram ಯಾವ ಕಡೆಯಿಂದ ಬರುತ್ತೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿರೋಕ್ಕಿಲ್ಲ, ಗಿಡ ಹೆಂಗೆ ಬೆಳೀತದಂತ. ಸೊ ಅದಕ್ಕೋಸ್ಕರನೇ ವಿಡಿಯೋ ಮಾಡಿರೋದು. ನೋಡಿ, ಯಾರೆಲ್ಲ ರೈತರನ್ನ ತುಂಬ ಕೆಳಮಟ್ಟದಲ್ಲಿ ನೋಡ್ತೀರಾ ಅವ್ರುಗಳಿಗೆ ಈ ವಿಡಿಯೋ ಅನ್ವಯಿಸುತ್ತೆ, ಎಲ್ರಿಗೂ ಅಲ್ಲ. ಸೊ ಆಲ್ಮೋಸ್ಟು ನೋಡ್ತಿರ್ಬೋದು, ಇದು ನಿಮ್ಮ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಬ್ಲ್ಯಾಕ್ ಹೈ ಪಿಯಾ ಅಂತ, ಬ್ಲ್ಯಾಕ್ ಹೈಡ್ ಪಿಯಾ ಅಂತ. I mean ಅಲಸಂದೆ ಕಾಳು, ಒಂದೊಂದು ಕಡೆ ತಣ್ಣಿ ಕಾಳು ಅಂತ ಕರಿತೀವಿ. ನಿಮ್ಮ ಕಡೆ ಏನಂತ ಕರೀತಾರೆ ಕಾಮೆಂಟ್ ಮಾಡಿ. ಸೊ ಇದು ಯಾವ ರೀತಿ ಬೆಳೆಯುತ್ತೆ ಗೊತ್ತಾ? ನೋಡಿ, ಗಿಡ ಈ ರೀತಿ ಬೆಳೆಯುತ್ತೆ. ಇದನ್ನು ನಾವು ಒಂದೊಂದು ಕೂಡ ಒಂದೊಂದು ಕಾಯಿನೂ ಕೂಡ ಬಿಡಿಸ್ಕೊಂಡು ಕಿತ್ಕೊಂಡು ಇದನ್ನು ಒಣಗಿಸ್ಬಿಟ್ಟು ಇದೆಲ್ಲ ಬರುವಂಥ ಈ ಕಾಳು ನೋಡಿ, ನೀವು ವಡೆ ಹಾಗೆ ಸೂಪರ್ ಮಾರ್ಕೆಟ್ಗೆ ಹೋಗ್ಬಿಟ್ಟು ಆರ್ಗಾನಿಕ್ ಅಂದ್ಬಿಟ್ಟು ತಗೋತಿರಲ್ಲ ಕಾಳು, ಅಲಸಂದೆ ಕಾಳು, Balck eyed peas ಇಲ್ಲ ಲೂಬಿಯಾ, ಈ ಥರದ ನಾನಾ ರೀತಿಯ ಹೆಸರುಗಳಿದೆ. ಆ ಥರ ಕಾಳು ಬೆಳೆಯೋದೆಲ್ಲ ಪ್ರತಿಯೊಬ್ಬ ರೈತರು ಕೂಡ ಇದು ಯಾವುದು ಕೂಡ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕಾಗಲ್ಲ. ಏನೇ ಇದನ್ಯಾವುದು ಕೂಡ ಮ್ಯಾನುಫ್ಯಾಕ್ಚರಿಂಗ್ ಮಾಡೋಕ್ಕಾಗಲ್ಲ. ಇಷ್ಟು ಕಾಳನ್ನ ನಾವು ಭೂಮಿ ತಾಯಿಗೆ ಎಸೆದ್ರೆ, ಭೂಮಿ ತಾಯಿಗೆ ಹಾಕಿದ್ರೆ ಭೂಮಿ ತಾಯಿ ಒಂದು ಕಾಳಲ್ಲಿ ಒಂದು ಇಡಿಯಷ್ಟು ಕಾಳು ಕೊಡ್ತಾಳೆ. ಸೊ ಇದನ್ನು ಕೂಡ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಾಗಿದ್ದರೆ ನಾವು ಯಾರು ಕೂಡ ರೈತರು ಉಳ್ಕೋತಾರೆ ಇರಲ್ಲ ಅನಿಸುತ್ತೆ. ಇದನ್ನು ಮಾತ್ರ ಈ ಥರ ರೈತರು ಕೆಲವೊಂದನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡದೇ ಇರೋವಂಥದ್ದು ಪ್ರಕೃತಿ ಕೊಡುತ್ತೆ. ನೀವು ಹೆಂಗೆ ಸಿಟೀಲಿ ಹೋಗ್ಬಿಟ್ಟು ಚಾಕ್ಲೇಟ್ ಅಂಗಡಿ ಹೋಗ್ಬಿಟ್ಟು ಚಾಕ್ಲೇಟ್ ತಗೊಂಡು ತಿಂತೀರ ಗೊತ್ತಾ? ಆ ಚಾಕ್ಲೇಟ್ ತೊಗೊಂಡಾಗ ಈ ಥರ ಚಾಕ್ಲೇಟ್ ತೊಗೋತೀರ ಅಂದ್ಕೊಳ್ಳಿ, ಆ ಚಾಕ್ಲೇಟ್ ಒಳಗಡೆ ಮೇಲ್ಗಡೆ ಕವರ್ ಬಿಡಿಸ್ತಿರಲ್ಲ, ಸೊ ನಾವು ಹಂಗೇನೆ ನೋಡಿ ಈ ಥರ ಬಿಡಿಸ್ಬಿ ಇದನ್ನ ಬಿಡಿಸ್ಬೇಕು ಕಾಳನ್ನ, ಈ ಥರ ಒಳಗಡೆ ಇರೋ ಕಾಳು ಬಿಡಿಸ್ಕೊಂಡು ತಿನ್ನಬೇಕಾಗಿರೋದು. ಇದೆಲ್ಲ ಹಳ್ಳಿ ಮಕ್ಕಳಿಗೆ, ಹಳ್ಳೀಲಿ ಇರೋವಂಥವ್ರಿಗೆ ಗೊತ್ತಿರುತ್ತೆ, ಸಿಟಿಲಿರೋರಿಗೆ ಏನೂ ಗೊತ್ತಿರಲ್ಲ. ಅವ್ರಿಗೇನಪ್ಪ ರೈಟ್ ರೈತರು ರೈಟ್ ಮಾಡಿಬಿಡ್ತಾರೆ, ಇಷ್ಟೊಂದು ಕಾಳು ರೇಟ್ ಜಾಸ್ತಿ ಆಗಿದೆ ಅಂತ. ಸೊ ನೋಡಿ ಇದೆಲ್ಲ ನಾವು ಬಿಡಿಸ್ಬೇಕು. ಬಿಡಿಸಿ ಇದನ್ನ ಒಂದು ಕಡೆ ಹಾಕಿ ಮಳೆಯಲ್ಲಿ ಮಳೆಯಲ್ಲಿ ನೆನೆ ಮಳೆ ನಿಂತ್ಬಿಟ್ರೆ ಉಂತ್ಬಿಟ್ರೆ ಕಾಳು ಮೊಳಕೆ ಬಂದ್ಬಿಡ್ತವೆ. ಸೊ ಅದಕ್ಕಿಂತ ಮುಂಚೆ ಬಿಸಿಲಿದ್ದಂಗೆ ಕುಯ್ಬೇಕು, ಕಾಳು ಬಂದಾಗ್ಲೇ ಅದನ್ನು ಒಂದು ಕಡೆ ಹಾಕಬೇಕು. ಅದು ಹಾಕಿ ಎಲ್ಲ ಒಣಗಿಸಿ ಕಾಳು ಬಿಡಿಸಿ ಸಂತೆಗೆ ಹೋಗುವಾಗ ತೊಗೊಂಬರ್ಬೇಕು. ಅವ್ರೇನು ಮಾಡ್ತಾರೆ, ಸಂತೆಯವ್ರು ಮಧ್ಯವರ್ತಿಗಳು ತೊಗೊಂಡು ಬೇರೆ ರೇಟಿಗೆ ಮಾಡ್ತಾರೆ. ಅಷ್ಟೇ ವ್ಯತ್ಯಾಸ, ತಿಳ್ಕೊಳ್ಳಿ. ನೋಡಿ ಆಗಲೇ ಹೇಳ್ದಂಗೆ ಕಾಳನ್ನ ಹೆಂಗೆ ಬಿಡಿಸ್ಬೇಕಂತ ಈ ಥರ ಬಿಡಿಸ್ಬೇಕು ಒಂದೊಂದು ಕಾಳನ್ನೂ, ಒಂದೊಂದು ಗೆಜ್ಜೆನೂ ಕೂಡ. ತಣ್ಣಿ ಗೆಜ್ಜೆ. ಜಾಸ್ತಿ ಬಿಸಿಲಾಗ್ಬಿಟ್ರೆ ಸಿಡ್ದು ಹೋಗ್ತವೆ, ಜಾಸ್ತಿ ಮಳೆ ಆಗಿಬಿಟ್ರೆ ಮೊಳಕೆ ಕಡಿತವೆ. ಬಂದ ತಕ್ಷಣ ಏನೇ ಕೆಲಸ ಎಷ್ಟೇ ಕೆಲಸ ಇದ್ರೂ ಕೂಡ ಬಿಡಿಸ್ಕೊಂಬಿಡ್ಬೇಕು. ಹೇಳ್ತಿರಲ್ಲ ರೈತರ ಹತ್ರ ರೈತರ ಋಣ ನಮ್ಮ ಮೇಲಿಲ್ಲ ಅಂತ, ಪ್ರತಿಯೊಬ್ಬ ರೈತರ ಋಣ ಪ್ರತಿಯೊಬ್ಬನ ಮೇಲೂ ಕೂಡ ಇದ್ದೇ ಇರುತ್ತೆ. ಹೆಂಗೆ ಅಂತ ಹೇಳ ಕೇಳಿಸ್ಕೊಳ್ಳಿ. ಇವಾಗ ನಾವು ಇಷ್ಟೆಲ್ಲ ಬೆಳಿತೀವಿ ಅಂದ್ಕೊಳ್ಳಿ, ಕುಂಟಲ್ಗಟ್ಟಲೆ ಬೆಳಿತೀವಿ. ಕುಂಟಲ್ಗಟ್ಟಲೆ ಬೆಳೆದ್ರೆ ನಾವು ತಿನ್ನಂತ ನಾವೇ ನಾವೇ ಮಡಿಗೆ ತಿನ್ನಲ್ಲ. ಅದೇನು ಮಾಡ್ತೀವಿ ಹೇಳಿ, ಮಾರ್ತೀವಿ. ನಾವು ಬೆಳೆದು ಮಾರಿದ್ರೇ ನಿಮಗೆ ಹೊಟ್ಟೆಗೆ ಹಿಟ್ಟು, ಇಲ್ಲ ಅಂದರೆ ಏನೂ ಇಲ್ಲ. ಏನೋ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ರೆ ಬರ್ಗರ್ ಬಂದು ತಿಂತೀರಾ ಹೇಳಿ?